Audio Jungle.
ಈಗ ಮುಖ್ಯಮಂತ್ರಿ ಮೇಲೆ ಎಫ್.ಐ.ಆರ್. ದಾಖಲಾಗಿ ಸಿಎಂ ಅವರೇ ಕೇಸಿನಲ್ಲಿ ಎ೧ ಆರೋಪಿಯಾಗಿದ್ದಾರೆ. ಹೀಗಿದ್ದರೂ ಅವರು ಬೇರೆಯವರನ್ನು ರಾಜೀನಾಮೆ ಕೇಳಲು ಯಾವ ನೈತಿಕತೆ ಇದೆ ಎಂದು ಕೇಂದ್ರ ಮಾಜಿ ಸಚಿವ ಭಗವಂತ ಖೂಬ ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಆರ್ಸಿ ರಸ್ತೆ ಬಳಿ ಇರುವ ಶ್ರೀ ಗಂಧದ ಕೋಟೆ ಆವರಣದಲ್ಲಿ ಬಿಜೆಪಿ ಸದಸ್ಯತ್ವ ಅಭಿಯಾನ ಹಿನ್ನೆಲೆಯಲ್ಲಿ ಸಸಿ ನೆಟ್ಟಿದ ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಕೇಂದ್ರ ಸಚಿವೆ ನಿರ್ಮಲಾ ಸೀತಾರಾಮನ್ ವಿರುದ್ಧ ಎಫ್.ಐ.ಆರ್. ದಾಖಲು ವಿಚಾರವಾಗಿ ಮಾಧ್ಯಮದೊಂದಿಗೆ ಮಾತನಾಡಿ, ಕಾಂಗ್ರೆಸ್ ಯಾವಾಗಲೂ ಮೊಸಳೆ ಕಣ್ಣೀರು ಸುರಿಸುವ ಪಕ್ಷವಾಗಿದ್ದು ಸಂವಿಧಾನ ರಕ್ಷಣೆ ಅಂತಾರೆ, ರಾಹುಲ್ ಗಾಂಧಿ ಮೀಸಲಾತಿ ವಿರುದ್ಧ ಮಾಡ್ತಾರೆ, ದೇಶದ ಕಾನೂನು ನ್ಯಾಯಾಲಯದ ಆದೇಶಕ್ಕೆ ಗೌರವ ಕೊಡುವುದಿಲ್ಲ. ಸಿದ್ದರಾಮಯ್ಯ ಅವರು 4 ದಶಕದ ರಾಜಕಾರಣದಲ್ಲಿ ಹಲವು ಹುದ್ದೆ ಅನುಭವಿಸಿದ್ದಾರೆ. ನಿನ್ನೆಯವರೆಗೂ ನನ್ನ ಸಾರ್ವಜನಿಕ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲ ಎಂದು ಜಂಬ ಕೊಚ್ಚಿಕೊಳ್ಳುತ್ತಿದ್ದರು. ಈಗ ರಾಜ್ಯಪಾಲರು ಸಿಎಂ ವಿರುದ್ಧ ತನಿಖೆಗೆ ಆದೇಶ ಮಾಡಿದರು. ಆದರೆ ಲಜ್ಜೆಗೆಟ್ಟ ಸಿಎಂ ಕೆಟ್ಟ ರಾಜಕೀಯ ಪದ ಬಳಸಿ ಮಾತನಾಡಿದ್ದಾರೆ. ನಂತರ ನ್ಯಾಯಾಲಯವೇ ರಾಜ್ಯಪಾಲರ ಆದೇಶ ಎತ್ತಿ ಹಿಡಿದಿದೆ. ಜನಪ್ರತಿನಿಧಿ ನ್ಯಾಯಾಲಯದಲ್ಲೂ ಅವರಿಗೆ ಹಿನ್ನಡೆ ಆಗಿದೆ. ಮೈಸೂರು ಲೋಕಾಯುಕ್ತದಲ್ಲಿ ಎಫ್.ಐ.ಆರ್. ಮಾಡಬೇಕು ಎಂದು ಹೇಳಿದ್ದಾರೆ. ಅಲ್ಲಿಯೂ ಕೇಸ್ ಮಾಡದಂತೆ ಅಲ್ಲಿನ ಎಸ್ಪಿ ಅವರನ್ನು 2-3 ದಿನ ಹೊರಗೆ ಇಟ್ಟರು. ಆದರೂ ಈಗ ಮುಖ್ಯಮಂತ್ರಿ ಮೇಲೆ ಎಫ್.ಐ.ಆರ್. ದಾಖಲಾಗಿ ಸಿಎಂ ಅವರೇ ಕೇಸ್ನ ನಂಬರ್ 1 ಆರೋಪಿಯಾಗಿದ್ದಾರೆ. ಹೀಗಿದ್ದರೂ ಅವರು ಬೇರೆಯವರನ್ನು ರಾಜೀನಾಮೆ ಕೇಳಲು ಯಾವ ನೈತಿಕತೆ ಇದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ಪ್ರಬುದ್ಧ ಜನತೆಯ ನಾಡು. ಇಂತಹ ನಾಡಿನಲ್ಲಿ ನೈತಿಕತೆ ಇಲ್ಲದೆ ಮೊಂಡುತನ ಮಾಡುತ್ತಿದ್ದಾರೆ. ಕಾನೂನು ಹೋರಾಟ ಅವರು ಮಾಡಲಿ, ಆದರೆ ಅವರು ರಾಜೀನಾಮೆ ಕೊಡಬೇಕು ಎಂದು ಬಿಜೆಪಿ ಹೋರಾಟ ಮಾಡುತ್ತಿದೆ, ಮುಂದೆಯೂ ಮಾಡುತ್ತದೆ. ಅವರ ರಾಜೀನಾಮೆ ಪಡೆಯುವವರೆಗೂ ನಮ್ಮ ಕಾರ್ಯಕರ್ತರು ಸುಮ್ಮನೆ ಕೂರುವುದಿಲ್ಲ ಎಂದು ಎಚ್ಚರಿಸಿದರು. ಆಗ ನಿರ್ಮಲಾ ಸೀತಾರಾಮನ್ ಹೆಸರು ಹೇಳ್ತಾರೆ, ಅವರದ್ದು ಏನು ಕೇಸಿದೆ, ನಿಮ್ಮ ಮೇಲಿನ ಆರೋಪ ಏನಿದೆ ಜನರಿಗೆ ಹೇಳಿ. ನಿರ್ಮಲಾ ಸೀತಾರಾಮನ್ ಅವರ ಕೇಸು ಚುನಾವಣೆ ಬಾಂಡ್ ದೇಣಿಗೆ ವಿಚಾರದ್ದು. ದೇಣಿಗೆ ಪಡೆಯಲು ಎಲ್ಲಾ ಪಕ್ಷಗಳಿಗೂ ಹಕ್ಕಿದೆ. ಎಲ್ಲ ರಾಜಕೀಯ ಪಕ್ಷಗಳು ಇದರ ಲಾಭ ಪಡೆದಿವೆ. ಆಗಿದ್ದರಿಂದ ಎಲ್ಲ ರಾಜಕೀಯ ನಾಯಕರು ರಾಜೀನಾಮೆ ಕೊಡ್ತಾರಾ? ಇಂತಹ ಬುದ್ಧಿಹೀನ ಮಾತನಾಡಿ ಕರ್ನಾಟಕದ ಜನರ ದಾರಿ ತಪ್ಪಿಸೋ ಕೆಲಸ ಮಾಡಬಾರದು ಎಂದರು. ಬಿಜೆಪಿ ಆಂತರಿಕ ಕಲಹ ವಿಚಾರವಾಗಿ ಮಾತನಾಡಿ, ಒಂದು ಕುಟುಂಬದಲ್ಲಿ ಅನೇಕ ಭಿನ್ನಾಭಿಪ್ರಾಯ ಇರುತ್ತದೆ. ನಮ್ಮದು ರಾಜಕೀಯ ಪಕ್ಷ ಹೊಸದೇನಲ್ಲ. ಆದರೂ ಪಕ್ಷ ಒಗ್ಗಟ್ಟಿನಿಂದ ಕಾಂಗ್ರೆಸ್ ಅನ್ನು ಅಧಿಕಾರದಿಂದ ಕೆಳಗಿಳಿಸುವವರೆಗೆ, ಸಿದ್ದರಾಮಯ್ಯ ಅವರನ್ನು ಕೆಳಗಿಳಿಸುವವರೆಗೆ ಹೋರಾಟ ಮಾಡುತ್ತೇವೆ. ಭಿನ್ನಾಭಿಪ್ರಾಯ ಇದೆ, ಆದರೆ ಅದನ್ನು ಬಗೆಹರಿಸಲು ಪಕ್ಷದಲ್ಲಿ ವ್ಯವಸ್ಥೆ ಇದೆ, ಅವರು ಸರಿ ಮಾಡ್ತಾರೆ ಎಂದು ಎಚ್ಚರಿಸಿದರು.
ಈಗ ಆರೋಪಿ ಆದಮೇಲೆ, ಎಫ್.ಐ.ಆರ್. ಆದಮೇಲೆ ನೈತಿಕತೆ ಇರ್ಲಾರ್ಗತ್ಲೆ ಮೊಂಡುತನ ಮಾಡಿ ರಾಜೀನಾಮೆ ಕೊಡಲಾರದೆ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾ ಇದ್ದಾರೆ. ನಾವು ಕಾನೂನು ಹೋರಾಟ ಮಾಡಲಿಕ್ಕೆ ನಿಮ್ಗೆ ಹಕ್ಕಿದೆ, ಮಾಡಿ. ಆದರೆ ನೀವು ರಾಜೀನಾಮೆ ಕೊಡಬೇಕು ಅನ್ನೋಂಥದ್ದು ಭಾರತೀಯ ಜನತಾ ಪಕ್ಷ ಆಗ್ರಹ ಇವತ್ತು ಮಾಡಿದೆ. ಮತ್ತು ಅವರ ರಾಜೀನಾಮೆ ಪಡೆಯೋ ತನಕ ನಮ್ಮ ಕಾರ್ಯಕರ್ತರು ಇಡೀ ಕರ್ನಾಟಕದಲ್ಲಿ ನಾವು ಕೂಡೋದಿಲ್ಲ.
ಮತ್ತು ಈಗ ನಿರ್ಮಲಾ ಸೀತಾರಾಮನ್ ಅವರು ಕೇಳ್ತಾರೆ, ನಿರ್ಮಲಾ ಸೀತಾರಾಮನ್ ಒಂದು ಎಫ್.ಐ.ಆರ್. ಕೇಸಲ್ಲಿ ಏನು ಆರೋಪ ಇದೆ ಮತ್ತು ನಿಮ್ಮ ಎಫ್.ಐ.ಆರ್. ಕೇಸಲ್ಲಿ ಏನು ಆರೋಪ ಇದೆ ಅನ್ನುವಂಥದ್ದನ್ನು ಈ ಜನತೆಗೆ ನೀವು ಸ್ಪಷ್ಟವನ್ನು ಪಡಿಸಿ ನೋಡೋಣ. ನಿರ್ಮಲಾ ಸೀತಾರಾಮನ್ ಅವರು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಪಡೀಲಿಕ್ಕೆ ಎಲ್ಲವೂ ಹಕ್ಕಿದೆ. ಮತ್ತು ಆ ಎಲೆಕ್ಷನ್ ಬಾಂಡನ್ನು ಕೇವಲ ಭಾರತೀಯ ಜನತಾ ಪಕ್ಷಕ್ಕೆ ಮಾತ್ರ ಸೀಮಿತವಾದಂಥ ಬಾಂಡ್ಗಳಲ್ಲ, ಅದು ಎಲ್ಲ ರಾಜಕೀಯ ಪಕ್ಷಗಳ ಅದರ ಲಾಭವನ್ನು ಪಡೆದಿದೆ. ಅದು ಕಾಂಗ್ರೆಸ್ ಪಡೆದಿದೆ, ಎಲ್ಲ ಎಲ್ಲ ಪಡೆದಿದೆ, ದೇಶದಲ್ಲಿರೋಂಥ ಎಲ್ಲ ರಾಜಕೀಯ ಪಕ್ಷಗಳು ಪಡೆದಿದೆ. ಹಾಗಾದರೆ ಈಗ ನೀವು ನಿಮ್ಮೆಲ್ಲರೂ ಎಲ್ಲ ರಾಜಕೀಯ ಕೊಡು ಇದು ರಾಜೀನಾಮೆ ಕೊಡ್ತೀರಾ? ಇಂಥ ಬುದ್ಧಿಹೀನ ಮಾತುಗಳನ್ನಾಡಿ ಕನ್ನಡಿಗರನ್ನು ದಾರಿ ತಪ್ಪಿಸುವಂಥ ಕೆಲಸ ಮಾಡಬಾರ್ದು ಅನ್ನುವಂಥದ್ದನ್ನು ಮುಖ್ಯಮಂತ್ರಿ ನಾನು ಹೇಳ್ತೀನಿ.
ಇದೇ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ, ಬಿಎಚ್ ನಾರಾಯಣಗೌಡ, ಪ್ರಸನ್ನ ಕುಮಾರ್, ಶೋಭನ್ ಬಾಬು, ಚನ್ನಕೇಶವ, ರಾಮೇಗೌಡ, ಪ್ರೀತಿವರ್ಧನ್, ಶ್ರೀಕಾಂತ್, ನಗರಸಭೆ ಸದಸ್ಯ ಸಂತೋಷ್, ಮಹೇಶ್, ರಘು, ಗಗನ್ ಗಾಂಧಿ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.